ಅಪ್ಪ, ಈ ಕಲ್ಲು ಹೊತ್ಕೊಂಬಂದು ಹೊತ್ಕೊಂಬಂದು ನನ್ನ ಬುಲ್ಡೆಲ್ಲನ ಉರಿತೈತೆ ಹಂಗೇನೆ. ಇನ್ನ ಎಷ್ಟು ದಿನಕ್ಕೆ ಆಗ್ತಾವೋ ಏನೋ, ನನ್ನ ಕೈಲಂತೂ ಆಗ್ತಿಲ್ಲಪ್ಪ. ಇವಷ್ಟು ಆಗೋವಷ್ಟೊತ್ತಿಗೆ ನಾನು ಸತ್ತೇ ಹೋಗ್ತೀನೋ ಏನೋ ಅನ್ನಿಸ್ತೈತಿ. ಇವತ್ತು ಹೋಗ್ಬಿಟ್ಟು ನಾಳೆ ಊರ್ಗೆ ಹೋಗ್ಬಿಡ್ಬೇಕಪ್ಪ ದೇವರೇ. ಈ ಕಷ್ಟ ಮಾತ್ರ ಬೇಡಪ್ಪ ನನಗೆ. ಹಾ, ಅಲ್ಲಿ ಹಂಗೊತ್ಲಾಗೆ ನೆಮ್ಮದಿಯಾಗಿದ್ದೆ. ಈ ಗೌರಿ ಅತ್ತೆ ಸಾಮಾನ್ಯದಳಲ್ಲ. ಹಾ, ಸುಮ್ಮನೆ ಕುಂಡ್ರಿಸಿ ಹುಂಬಕ್ಕಿಕ್ಕ ಅಂತಾಳಲ್ಲ ಇವಳು. ಹಾ, ಅಲ್ಲೇ ಬೈಗಾತೋ ಏನೋ, 5:30 ಆಗಿರ್ಬೇಕು. ಹೋಗೋಣಪ್ಪ, ಸಾಕಾತು ಕಲ್ಲು ಒತ್ತಾಕಿ ಒತ್ತಾಕಿ. ಹಾ, ಆ ಗೌರಿನೂ ಆಗ್ಲಾಗ್ಲ ನನ್ನ ತಲೆ ಮೇಕೆ ಒರೆಸ್ತಾಳೆ. ತಾಂಡೋಗ ಹಾಕ್ಬಾರಿ ಅಂತಂದ್ರೆ ನನ್ನ ಕೈಲಾಗಲ್ಲ ತಾಂಡೋಗಮ್ಮ ಅಂತಾಳೆ. ಹಾ, ಬಿಸಿಲು ಬೇರೆ ಉರ್ದು ಹೋಗ್ತೈತಿ. ಹೆಂಗೊತ್ಲಾಗೆ ನೆನ್ನೆ ಮೊನ್ನೆ ಒಂದಿಟ್ಟು ಗಾಳಿನ ಬೀಸೋದು, ಇವತ್ತು ಬಿಸಿಲು ಉರಿತೈತಿ. ಅಯ್ಯಪ್ಪ. ಲೇ ಗೌರಿ, ಆಲೆ 5 ಗಂಟೆ ಆತೇನ, ಬಾರಿ ಹೋಗೋಣ. ಇನ್ನ ಎಷ್ಟಾಯ್ತಾ ಇದೆಯಾ? ನನ್ನ ಕೈಲಾಗಲ್ಲಮ್ಮ. ಹಾ, ಮಾ ಜಲ್ದ್ ಹೋಗೋಣ. ಮಾಂತಕ್ ಇವಾಗ ಹೆಂಗ್ ನಡ್ಕೊಂಡು ಹೋಗೋದು ಅಮ್ಮಂಗಾಗೈತೆ ನನಗೆ. ಹಾ, ಬಾ, ನೀನ್ ಇನ್ನ ಆಯ್ತಲ್ಲ ಇದೀಯ. ಯಾಕಮ್ಮ ಇಲ್ಲೇ ನಿಂತ್ಕೊಂಡೆ? ತಾಂಬ ತಟ್ಟಿನ. ಹಾ, ಇನ್ನ ಸಾದಿದ್ದೀನಿ, ತುಂಬ್ಕೊಂಡು ಒತ್ತಾಕಿವೆಂತಿ. ಹಾ, ನಾನು ಹಂಗಾದಾದು ತುಂಬ್ತಿರ್ತೀನಿ ತಟ್ಟಿಗೆ, ನೀನು ಒತ್ತಾಕು. ಹಾ, ಯಾಕೆ ಬಂದ್ಬಿಡಿ, ನನಗೆ ಸಾಕಾಗೈತೆ ಅಂತೇಳಿ ನಾನು ಬಡ್ಕೊಂತಿದ್ರೆ ಇವಳೊಬ್ಳು ಒತ್ತಾಕ್ಬೇಕಂತೀನಿ ನಾನು. ಆಲೆ 5 ಗಂಟೆ ಆತು, ಬಾ ಹೋಗೋಣ ಮನೆಗೆ ಸುಮ್ಮನೆ. ಹಾ, ನಾಳೆಗೆ ಬಂದು ಆತ್ಕಮೆಂತಿ. ನಾಳೆಗೆ ಬಂದು ಆತ್ಕಮೆಂತಿ ಅಂದ್ರೆ ಯಾಕೆ ನೀನ್ ಬರಲ್ವೇ ನಾಳೆಗೆ? ನಾನ್ ಬರಲ್ಲ ಕಣ್ತಾಯಿ. ಹಾ, ನಾನು ಎದ್ದೇಸ್ಗೆ ಎದ್ದು ಒಂದಿಟ್ಟು ತಿಂಡಿ ಯಾತನ ತಿಂಡಿನೋ ಅಡ್ಗೆನೋ ಯಾತನ ಮಾಡು, ನಾ ಉಂಡು ಹೋಗ್ತೀನಿ ನಮ್ಮೂರಿಗೆ ನಾನು. ನನ್ನ ಕೈಲಾಗಲ್ಲಪ್ಪ. ಹಾ, ಈ ಕಲ್ಲು ಒತ್ತಾಕಕ್ಕೆ ನನ್ನ ಕೈಲಾಗಲ್ಲ. ಈ 2-3 ದಿವಸದಿಂದ ನನ್ನ ಕಲ್ಲು ಒತ್ತಾಕಿ ಅದು ನನಗೆ ಸಾಕು ಸಾಕಾಗ ಹೋಗೈತಿ. ಹಾ, ಇನ್ನ ಏನಾದ್ರೂ ಇಲ್ಲೇ ನಾನು ಇದ್ರೆ ಅಷ್ಟೇನೆ, ನನ್ನ ಹೆಣ ತಗೊಂಡೋಗ್ಬೇಕಾಗುತ್ತೆ ನಮ್ಮೂರಿಗೆ ಆಮೇಲೆ. ಹಾ, ಊರಿಗೆ ಹೋಗ್ತೀಯಾ? ಯಮ್ಮೋ, ಊರಿಗೆ ಹೋಗ್ಬೇಡ, ಸುಮ್ಮನಿರು. ಇನ್ನೊಂದ್ 2 ದಿವಸ ಕಲ್ಲಾಯವು ಆಗ್ತವೆ. ಹಾ, ಆಮೇಲೆ ಏನು ಕೆಲ್ಸ ಇರಲ್ಲ. ಆಮೇಲೆ ಮಡಿಕೆಗೆ ಬಿತ್ಸುತ್ತೆ ಅಷ್ಟೇನೆ, ನಮ್ಗಿನ್ನೇನು ಕೆಲ್ಸ ಇರಲ್ಲ. ಆಮೇಲೆ ಕಳೆ ತೆಗಿಯೋದು ಬರೋ ತಕನ ಆಮೇಲೆ ಆರಾಮಾಗಿರ್ಬೋದು, ಸುಮ್ಮನಿರು. ನೀನ್ ಯಾಕೆ ಹೋಗ್ತೀನಿ ಅಂತೀಯ ಊರಿಗೆ? ಹಾ, ನಿಧಾನಕ್ಕೆ ಆಯನ ತೀರಾನ, ನೀನೇನೇನು ಒಂದೇ ಸಮಕ್ಕೆ ಆಯ್ಬೇಡ. ಇವಾಗ ಊರಿಗೆ ಹೋಗೋಣ, ಅಲ್ಲ ಮಂತಕ್ ಹೋಗೋಣ, ನಾಳೆಕೇನು ಊರಿಗೆ ಹೋಗ್ಬೇಡ ನೀನು. ಹಾ, ಹೋಗೆ ತಾಯಿ, ಇನ್ನ 3 ದಿವಸ ಅಂತೆ, 3 ದಿವಸ. ಹಾ, ನನ್ಗೆ ಈಗಲೇನೆ ಸಾಕಾಗೋಗೈತಿ. ಹಾ, ಅಲ್ಲ ನಮ್ಮ ಮನೆಯಾಗಿದ್ರೆ ನನ್ನ ಕೈಲಿ ಆಗಲ್ಲ ಅಂದಿದ್ರೆ ಸುಮ್ಮನಾಗರು ನನ್ನ ಮಗನು ಸೊಸೆನು. ಆದ್ರೆ ಇಲ್ಲಿ ನೋಡಿದ್ರೆ ನಿಮ್ಮತ್ತೆ ನಾನು ಬಿಡಂಗೆ ಕಾಣಲ್ಲ. ಕಲ್ಲ ಕಲ್ಲ ಆಯವ ಆಗ ತಕನ ಆದಾಕು ಆದಾಕು ಅಂತ ಹೇಳ್ತಾಳೆ. ಹಾ, ನನ್ನ ಕೈಲಾಗಲ್ಲಮ್ಮ, ನಾನಂತೂ ಇರಲ್ಲ. ಹಾ, ಎದ್ದೇಸ್ಗೆ ಎದ್ದು ಯಾತನ ತಿಂದು ಹೋಗ್ಬಿಡ್ತೀನಿ. ಹಾ, ನೀನ್ ಹೆಂಗಾದ್ರೂ ಮಾಡ್ಕೆ, ನೀನ್ ಒಬ್ಳೆ ಆದಾಕಾದ್ರೂ ಆದಾಕ್ಯಾ, ಇಲ್ಲ ನಿನ್ ಗಂಡನಾದ್ರೂ ಕರ್ಕೊಂಬ, ಇಲ್ಲ ಯಾರನ್ನ ಕೂಲನ್ನಾದ್ರೂ ಕರ್ಕೊಂಬಂದು ಆದಾಕ್ ಹೇಳ್ರಿ. ನಾನು ಹೋಗ್ತೀನಿ ಎದ್ದೇಸ್ಗೆ ಎದ್ದು ಊರಿಗೆ. ಊರಿಗೆ ಹೋದ್ರೆ ಯಮ್ಮ ನಿನಗೆ ಮರ್ಯಾದೆ ಇರುತ್ತೆ ಅಲ್ಲ? ಅವ್ರು ಬಂದು ಕರೆದಾಗ ನೀನು ಹೋಗ್ಲಿಲ್ಲ. ಹಾ, ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ನಿನ್ ಮೇಲೆ ಅಂತ ಹೇಳಿ ಇಲ್ಲೇ ಇದೀಯ. ಈಗ ಅಲೇನೆ ಒಂದ್ 2 ದಿವಸ ಕಲ್ಲು ಆದಾಕಿದ್ ಕಾಲೇನೆ ಊರಿಗೆ ಹೋಗ್ತೀನಿ ಅಂತೀಯಲ್ಲಮ್ಮ. ಹಾ, ಸುಮ್ಮನೆ ಇರು, ಏನೂ ಆಗಲ್ಲ. ತೀರಾನ ನಾಳೆಗೆ ಏನು ಬರ್ಬೇಡ ಕಲ್ಲಾಯಕ್ಕೆ. ನಮ್ಮ ಅತ್ತಿಗೆ ನಾನೆಲ್ಲ ಹೇಳ್ತೀನಿ. ಹಾ, ಯಾರನ್ನ ಕೂಲರ್ನ ಕರ್ಕೊಂಡು ಹೋಗ್ತೀನಿ ಅಂತಾನ. ನೀನ್ ಮಾತ್ರ ಊರಿಗೆ ಹೋಗ್ಬೇಡ, ಸುಮ್ಮನಿರು. ಹ್ಞೂ, ಮರ್ಯಾದೆ ಇರಲ್ಲ ಇವಾಗ ಹೋದ್ರೆ ಅಲ್ಲಿ. ಹಾ.
ಅಯ್ಯೋ ಹೋಗೆ ತಾಯಿ, ಅಲ್ಲಾದ್ರೆ ನಮ್ಮ ಹೊಲ ನಮ್ಮ ಬದುಕು, ನಾವ್ ಯಾವಾಗಾದ್ರೂ ಮಾಡ್ಬೋದು, ಎಷ್ಟಾದ್ರೂ ಮಾಡ್ಬೋದು. ಮಾಡ್ಲಿಲ್ಲ ಅಂತಂದ್ರೆ ಯಾರು ಕೇಳಲ್ಲ. ನಮ್ಮ ಮನೆಗೆ ನಾವಿದ್ರೆ. ಇಲ್ಲಿ ಇನ್ನೊಬ್ರ ಮನೆಗಿದ್ರೆ ಇನ್ನೊಬ್ರ ಮಾತು ಕೇಳ್ಕೊಂಡಿರ್ಬೇಕಾಗುತ್ತೆ, ಅವ್ರು ಹೇಳಿದ ಕೆಲಸ ಮಾಡ್ಕೊಂಡು. ನನ್ನ ಕೈಲಾಗಲ್ಲಮ್ಮ ಹಿಂಗಿರಕ್ಕೆ. ನಾನೇನು ಆರಾಮಾಗಿರೋಣ ನಿನ್ ಜೊತೆಗೆ ಅಂತೇಳಿ ಬಂದೆ. ನಾನಿರಲ್ಲಮ್ಮ, ಹೋಗ್ತೀನಿ. ಊರಿಗೆ ಹೋಗ್ಲೇಬೇಕು ಹಂಗಾದ್ರೆ ನೀನು? ನಮ್ಮ ನಾನಂತೂ ಯಾರು ಹೇಳಿರೋ ನಿಲ್ಲಲ್ಲ, ನಾಳೆ ದೇಶಕ್ಕೆ ಎದ್ದು ಹೋಗ್ತಾ ಇರೋದಷ್ಟೇ ನಮ್ಮೂರಿಗೆ ನಾನು. ಬಾ, ಇವಾಗ ಹೋಗೋಣ. ಸರಿ ನಡಿ ಹೋಗೋಣ. ಆ ತೊಟ್ಟಿನ ಇಲ್ಲೇ ಎಲ್ಲಾದ್ರೂ ನೀ ಇಕ್ಕಿ ಬರ್ತೀನಿ. ಸರಿ ಸರಿ, ಜಾಲ್ದಿಕ್ ಬಾರಮ್ಮ, ನನಗಂತೂ ಏಟತಿ ಮಂತಕ್ಕೆ ಹೋಗ್ತೀನೋ ಅಮ್ಮಂಗಾಗೈತಿ. ಹ್ಞೂ ನಡಿಯಮ್ಮ, ಅಲ್ಲಿ ಇದ್ರಕ್ಕೆ ಅಲ್ಲಿ ಬೇಲಿ ಸಾಲ ಐತಲ್ಲ, ಅಲ್ಲಿ ಸೆಂದಕ್ಕೆ ಇಕ್ಕಿದೀನಿ. ತಿರ್ಗ ನಾಳೆ ಬಂದ್ರೆ ಇಲ್ಲೇ ಇರುತ್ತೆ, ಅದಕ್ಕೆ ಇರ್ಲೇ ಇರ್ಲಿ ಹೇಳು. ತಿರ್ಗಿ ಯಾರು ಮಂತಕ್ಕೆ ತಗೊಂಡೋಗಿ ಅದನ್ನೇ ತಿರ್ಗಾ ಹಿಡ್ಕೊ ಬರ್ತಾರೆ. ಅದನ್ನೇನು ಯಾರು ಓದ್ಕೊಂಡು ಹೋಗಲ್ಲ ಇಲ್ಲೇನು. ಹ್ಞೂ, ಹಂಗೆ ಮಾಡಮ್ಮ, ಬಾ ಹೋಗೋಣ. ಅಮ್ಮ ನೋಡು, ಒಂದ್ 2-3 ದಿವಸ ಕೆಲಸ ಮಾಡಿದ ಕಾಲೇನೆ ಊರ್ಗ್ ಹೋಗ್ತೀನಿ ಅಂತ ಕುಂತೈತಿ. ಹಾ ಹಾ ಅಲ್ಲೇನೆ ಹಂಗೆ ಕುಂಡು ಸುಂಬಕ್ಕಿಕ್ತಾರೆ ಮಗನು ಸೊಸೆನು ಅಮ್ಮಂಗೆ. ಅಲ್ಲ, ಮಾತೇ ಕೇಳಲ್ಲ ಇವ್ರ ನಮ್ಮ ಅಮ್ಮನ ಮಾತಾ ಅಲ್ಲಿ ಏನು ನಡೆಯಲ್ಲ ಅಲ್ಲಿ. ನಮ್ಮ ಅಣ್ಣನ ತಗೋನು, ನಮ್ಮ ಅಣ್ಣನ ಹೆಂಡತಿ ತಗೋನು, ಅಲ್ಲಿಗೆ ಹೋಗ್ತೈತಂತೆ ಹೋಗ್ತೈತಂತೆ. ಹೋಗ್ಲಿ ಬಿಡು, ಹೋದ್ಮೇಲೆ ಗೊತ್ತಾಗುತ್ತೆ ಅಲ್ಲಿ ಎಷ್ಟು ಮರ್ಯಾದೆ ಇರುತ್ತೆ ಅಂತನ. ಇಲ್ಲಿ ನಾನು ಕಲ್ಲಾದ ಕಾತ್ಕೊಂಡು ಆರಾಮಾಗಿ ಊಟ ಮಾಡ್ಕೊಂಡು ಐತಿ ಅಲ್ಲಿ. ಬಾಯಿಗೆ ಬಂದಂಗೆ ಬೈಸ್ಕೋಬೇಕು ಅವಳತಾಗೆ. ಬಾರೆ, ಅಲ್ಲಿ ಯಾಕೆ ನಿಂತ್ಕೊಂಡೆ, ಹೋಗೋಣ, ತಿರ್ಗ ಕತ್ಲಾಗುತ್ತೆ. ಏ, ನನಗೆ ಸಾಕಾಗೈತೆ ಅಂದ್ರೆ ಇವಳೊಬ್ಳು ಹೆಜ್ಜೆ ಮೇಲೆ ಹೆಜ್ಜೆ ಇಕ್ಕೊಂಬತ್ತಾಳೆ. ಬಾ ಸರ್, ನಂಗೇನೆ ಹೋಗೋಣ. ಹ್ಞೂ, ಬರ್ತಾ ಇದೀನಿ ಬರ್ತಾ ಇದೀನಿ, ನಡಿ ಹಂಗ್ ನೀನು. ಬರ್ತಾ ಇದೀನಿ.
ಅಮ್ಮ ಅಮ್ಮ, ಎಲ್ಲಿ ಅತ್ತೆನೂ ಗೌರಿನೂ ಇವತ್ತು ಕಲ್ಲಾಯಕ್ಕೆ ಹೋಗ್ಯವ್ರೇನು?
ಹ್ಞೂ ಕಣಪ್ಪ, ಹೋಗ್ಯವ್ರೆ. ಕೂಕಂಡು ಇನ್ನೇನ್ ಮಾಡೋಣ, ಬೇಜಾರಾಗುತ್ತೆ ಅಂತಿದ್ರು, ಅದಕ್ಕೆ ಕಲ್ಲನ ಆದಾಕ್ರಿ ಅಂದೆ, ಅದಕ್ಕೆ ಹೋಗಿ ಆದಾಕ್ತಿ ಅಂತ ಹೋಗ್ಯವ್ರಪ್ಪ. ಆದಾಕ್ಲಿ ಬಿಡು, ಎಲ್ಲ ಆದ್ಮೇಲೆ ಗೇಯಿಸ್ಬಿಟ್ಟು ಯಾತನ ಬಿತ್ತು, ಹಂಗೇನೆ ಖಾಲಿ ಜಮೀನ್ ಬಿಟ್ರೆ ಸೀಮೆ ಜಾಲಿ ಬೆಳಿತವೆ.
ಹೌದಾ? ಇನ್ನ ಬಂದಿಲ್ವೇನು ಅವ್ರ ಮನೆಗೆ ಮತ್ತೆ?
ಏ, ಇನ್ನ ಬಂದಿಲ್ಲಪ್ಪ. ಈಗ ಎಷ್ಟು ಗಂಟೆ ಆಗೈತಿ ಈಗ?
ಇವಾಗ 5:30 ಆಗೈತೆ ಕಣಮ್ಮ.
ಹೌದಾ? ಹಂಗಾರೆ 6 ಗಂಟೆಗೆ ಬರ್ತಾರೆ ಅನ್ಸುತ್ತೆ. 6 ಗಂಟೆಗೆ ತಾನೇ ಕೂಲಿ ಬಿಡೋದು, ಅವಾಗ ಬರ್ತಾರೆ.
ಸೀತಾ ಎಲ್ಗೋದ್ಲಪ್ಪ?
ಅವಳು ಯಾತ ಓದ್ಕಮದ ಬರ್ಕಮದ ಮಾಡ್ತಿರ್ಬೇಕೇನ. ಅವಳು ಆವಾಗ್ಲೇನೆ 4:30ಗೋ ಏನೋ ಬಂದ್ಲೇನಪ್ಪ. ನೀನ್ ಹೆಂಡ್ತಿನೂ ನಿನ್ ಮಗಳನ್ನು ಕರ್ಕೊಂಬರಕ್ಕಿಲ್ಲೇನಪ್ಪ? ಅಲ್ಲ, ಯೋಸೊಂದ್ ದಿನ ಆತು ಹೋಗಿ ಲಸ್ಮಕ್ಕರ್ ಕರ್ಕೊಂಡೋಗಿ.
ಇರ್ಲಿ ಬಿಡಮ್ಮ, 15 ದಿವಸ ಆತು ಕರ್ಕೊಂಡೋಗಿ, ಇನ್ನೊಂದು 15 ದಿವಸ ಆಗ್ಲಿ, ತಿಂಗಳಾದ್ಮೇಲೆ ಕಳಿಸ್ತೀನಿ ಅಂತ ಹೇಳಿತ್ತು ಲಸ್ಮಕ್ಕಯ್ಯ. ಒಂದು ತಿಂಗಳಾದ್ಮೇಲೆ ಕಳಿಸ್ತಾರ ಅಂತ ಹೇಳು.
ಅಯ್ಯೋ, ಇನ್ನು 15 ದಿವಸ ಹೆಂಗಪ್ಪ ಇರೋದು? ನನಗೆ ನನ್ನ ಮೊಮ್ಮಗು ನೋಡ್ಬೇಕು ಅನ್ನಿಸ್ತೈತಿ. ಯೋಸೊಂದಿನ ಆತು ನೋಡಿ, ಹೆಂಗೋ ಈ ಮನೆಗೆ ಹಂಗೇನೆ ಕೆಕ್ಕೆ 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 ಅನ್ಕೊಂಡು ಇದ್ದ. ಈಗ ಆಲೇನೆ ಅವನು ಹೋದ ಆಗಿಂದನ ಬೇಜಾರು ಅನ್ನಿಸ್ತೈತಿ, ಮನೆಗೆ ಬಿಂಜನ್ನಂಗಾಗುತ್ತೆ. ಹೋಗಿ ಕರ್ಕಣನ ಬಾರಪ್ಪ ಅತ್ತ.
ಇರ್ಲಿ ಬಿಡಮ್ಮ, ಜಿಲೇಬಿನೂ ಪಾಪ ಎಲ್ಲಿಗೂ ಹೋಗಿರ್ಲಿಲ್ಲ ಹೆರಿಗೆ ಆದಾಗಿಂದನ, ಈಗಲಾದ್ರೂ ಆರಾಮಾಗಿ ಇದ್ದು ಬರ್ಲಿ ಬಿಡು. ಇನ್ನೇನ್ ಮಾಡೋಕ್ಕಾಗುತ್ತೆ, ಇನ್ನೊಂದು 15 ದಿವಸ.
ಆಗಳಪ್ಪ, ಬಂದೇ ಬಿಟ್ರು ಆಲೇನೆ. ಇನ್ನು ಅರ್ಧ ಗಂಟೆ ಬಿಟ್ಟು ಬರ್ತಾರೆ ಅಂತ ನಾನು ತಿಳ್ಕೊಂಡಿದ್ರೆ.
ಗೌರಿ, ಬಂದ್ಬಿಟ್ರಾ? 6 ಗಂಟೆಗೆ ಬರ್ತಾರೆ ಅಂತ ಹೇಳ್ತಿತ್ತು ಅಮ್ಮಯ್ಯ. ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ? ಹಾಂ, ಆದ್ವಾ ಕಲ್ಲಯ್ಯ ಅವೆಲ್ಲನ?
ಆ, ಆಗ್ತಾವ ಆಗ್ತವೆ. ಇಬ್ರೇ ಹೋದ್ರೆ ಎಲ್ಲ ಆಗ್ತವೆ ಹೇಳು. ಇನ್ನೊಂದಿಬ್ರು ಕೂಲಿಯರ್ನ ಕರ್ಕೊಂಡು ಹೋಗೋಣ ಅಂತಂದ್ರೆ ಏನು ಬೇಡ ಅಂತಂತು ಅತ್ತೆ. ಹಾ. ಏ, ಕೂಲರ್ನು ಕರ್ಕೊಂಡು ಹೋದ್ರೆ ಆಮೇಲೆ ನಿಮಗೆ ಬೇಜಾರಾಗುತ್ತೆ ಎರಡೇ ದಿವಸಕ್ಕಾದ್ರೆ. ಹಾ, ನಿಮ್ಮ ಅಮ್ಮಿಗೂ ಓದ್ ಕಳಿಯಕ್ಕಾಗಲ್ಲ ಅಂದಲ್ಲ, ಅದಕ್ಕೇನೆ ಕೂಲರ್ನ ಯಾಕೆ ಕರ್ಕೊಂಡು ಹೋಗ್ತೀರಾ? ನೀವೇ ಹೋಗ್ರಿ, ಇನ್ನೂ ಒಂದು 3 ದಿವಸ ಆದ್ರೆ ಆಗ್ತೈತಿ. ಹಾ. ಇಲ್ಲ, ನಮ್ಮ ಅಮ್ಮಯ್ಯ ಊರ್ಗೆ ಹೋಗ್ತೈತಂತೆ ನಾಳೆ ಕೆದ್ದಾಗ ಆಲೇನಿ.
ಊರಿಗ? ಅಯ್ಯೋ ಗೌರಿ, ಇಲ್ಲೇ ಇರ್ತೀನಿ ಅಂತ ಬಂದು ಅಲ್ಲಿ ಊರಿಗೆ ಹೋಗ್ತೀನಿ ಅಂತೈತಿ ಅತ್ತೆ. ಯಾಕಂತೆ? ನಮ್ಮಿಂದ ಏನಾನ ಬೇಜಾರಾತಾ?
ಆ, ಬೇಜಾರೇನು ಇಲ್ಲ, ಏನೋ ಊರ್ಗೆ ಹೋಗ್ಬೇಕು ಅನ್ನಿಸ್ತೈತಂತೆ, ಅದಕ್ಕೆ ಎದ್ದಾಗ ಊರ್ಗೆ ಹೋಗ್ತೀನಿ ಅಂತ ಹೇಳ್ತಿತ್ತು.
ಮತ್ತೆ ಎಲ್ಲಿ ನಿಮ್ಮಮ್ಮ ಬರ್ಲಿಲ್ವಾ ನಿನ್ ಜೊತೆಗೆ?
ಬಂತು, ಸುಸ್ತಾಗೈತೆ ಅಂತೇಳಿ ಅಲ್ಲಿ ಹೊರಗೆ ಕುಕ್ಕಣೈತಿ. ಒಂದ್ ಸಣ್ಣ ಹೊತ್ತು ಕುಕ್ಕಂಡ್ ಬರ್ತೀನಿ ಅಂತಾನ. ಹಾ. ಯಮ್ಮ, ಯಮ್ಮ, ನಿನ್ನ ಅಳಿಯ ಕರಿತಾ ಇದ್ದಾನೆ, ಬಾ ಎದ್ದು. ಹಾ, ಒಳಗೆ ಕುಕ್ಕಮೆಂತಿ, ಅಲ್ಲೇನ್ ಕುಕ್ಕಣ ಇದೆಯಾ?
ಅತ್ತೆ, ಅತ್ತೆ, ಯಾಕೆ ಹುಷಾರಿಲ್ವಾ?
ಹಂಗೇನಿಲ್ಲ ಕಣಪ್ಪ, ಚೆನ್ನಾಗೇ ಇದ್ದೀನಿ. ಯಾಕನ ಊರಿಗೆ ಹೋಗ್ಬೇಕು ಅನ್ನಿಸ್ತೈತೆ, ಅದಕ್ಕೆ ನಾಳೆಗೆ ಊರಿಗೆ ಹೋಗ್ತೀನಿ.
ಊರಿಗೆ ಹೋಗ್ತೀರಾ? ಯಾಕತ್ತೆ? ಇರ್ರಿ, ಹೋಗಿವ್ರಂತೆ.
ಏ, ಎಲ್ಲೋನ ಮಗನ್ನು ಸೊಸೆನು ನೋಡಂಗಾಗಿರ್ಬೇಕೇನೋ, ಅದಕ್ಕೆ ಹೋಗ್ತೀನಿ ಅಂತ ಇದ್ದಾಳೆ. ಹಾ, ಕಲ್ಲೆಲ್ಲ ಆದವ ಆಯವ್ವ ಆದ್ಮೇಲೆ ಹೋಗಿ ತೀರೆ ಕೆಂಚಮ್ಮ, ಯಾಕ ಅಷ್ಟೊಂದು ಇದ್ ಮಾಡ್ತೀಯ? ಹೋಗ್ತೀನಿ ಹೋಗ್ತೀನಿ ಅಂತಾನ. ಆ, ಹ್ಞೂ, ನನ್ ಮಗನ್ ನೋಡ್ಬೇಕು ಅನ್ನಿಸ್ತೈತೆ. ಹೋಗ್ತೀನಿ. ಸ್ಯಾನೆ ದಿನ ಆತಲ್ಲ ಬಂದು, ಅಲ್ಲೇನೆ ಒಂದ್ ತಿಂಗಳು ಮ್ಯಾಲಾತು. ಹಾ, ಇಲ್ಲೇ ಇದ್ರೆ ಹೆಂಗ್ ಸರಿ ಆಗುತ್ತೆ? ಹೋಗ್ಬೇಕು ನಾನು. ಓ, ಹೋಗ್ ತಿರ್ಗಾ ಬತ್ತೀಯ ನೋಡ್ಕೊಂಡು. ಸರಿ ಸರಿ ಆತು, ಹೋಗಿ ನಾಳೆಗ್ ಹೋಗಿ ನಾಡ್ದು ಬಂದ್ಬಿಡು ಹಂಗ. ಸ್ಯಾನೆ ದಿನ ಅಲ್ಲೇ ಇರಬೇಡ. ಹಾ. ಇಲ್ಲಿ ಕೊಲ್ಲಾದಾಕವು ಇನ್ನ ಓಸ ಇದಾವೆ. ಹಾ, ಓಸ ಆದಾಕ್ಬೇಕು. ನಾಳೆಗ್ ಹೋಗಿ ನಾಡ್ದು ಬಂದ್ಬಿಡು ಹಂಗ. ನಾಳೆಗ್ ಒಂದ್ ದಿವಸ ಗೌರಿ ಒಬ್ಳೆ ಹೋಗ್ತಾಳೆ. ಹಾ. ನಾನೇನು ಕೂಲಿ ಆಳಮ್ಮಂಗೆ ಇನ್ನ ಕೊಲ್ಲ ಆದಾಕ ಒಯ್ದವಂತೆ, ನಾಳೆಗ್ ಹೋಗಿ ನಾಡ್ದು ಬರ್ಬೇಕಂತೆ. ನಾನೆಲ್ಲಿ ಬರ್ತೀನಿ? ಬರಲ್ಲ, ಓದಾಳು, ಅಲ್ಲೇ ಇರ್ತೀನಿ. ಹಾ. ಏನೇ ಕೆಂಚಮ್ಮ, ಬತ್ತೀಯೇನೆ ನಾಳೆಗ್ ಹೋಗ್ ನಾಡ್ದು? ಹಾ ಹಾ, ಹ್ಞೂ, ನೋಡೋಣ ನೋಡೋಣ. ನಾಳೆಗ್ ಹೋಗಿ ನಾಡ್ದು ಬರಕ್ಕೆ ಪ್ರಯತ್ನ ಮಾಡ್ತೀನಿ. ಆದ್ರೆ ಬರ್ತೀನಿ, ಇಲ್ದಿದ್ರೆ ಹೇಳಕ್ ಆಗಲ್ಲ.
ಯಾಕತ್ತೆ, ಏನಾತು? ಬರ್ರಿ, ಇಲ್ಲೇ ಇರಿರಂತೆ. ಹಾ, ಇಲ್ಲೇನೆ ಗೌರಿ ಜೊತೆಗೆ ಇದ್ದಂಗೂ ಆಗುತ್ತೆ. ಹಾ, ನಮಗೂ ಅನುಕೂಲ ಆಗುತ್ತೆ. ಏನಾನ ಕೆಲಸನೂ ಮಾಡ್ಕೊಡ್ತೀರಾ. ಹಾ, ನೀವಿರೋದ್ರಿಂದ ನೋಡಿ ಅಲ್ಲಿ ಅರ್ಧನ ಹೊಲನ ಕಲ್ಲೆಲ್ಲ ಆದಾಕಿರ್ದೀರ. ಇನ್ನೊಂದು ಅರ್ಧ ಐತಂತೆ, ಆದಾಕಿರಂತೆ. ಹಾ, ಸರಿ, ಹೋಗಿ ಬರ್ರಿ ಹಂಗ ಜಲ್ದು.
ಆ, ಹ್ಞೂ, ನೋಡೋಣ ನೋಡೋಣ. ಬರ್ತೀನಿ, ನಾನು ಹೋಗ್ತೀನಿ ನಮ್ಮ ಅಮ್ಮನ ಜೊತೆಗೆ. ಹಾ.
ನೀನಾ? ನೀನ್ ಯಾಕೆ ಹೋಗ್ತೀಯ ಗೌರಿ? ನೀನ್ ಇಲ್ಲೇ ಇರು, ಕಲ್ಲು ಆದಾಕು ಹಂಗೆ. ನಿಮ್ಮ ಅಮ್ಮಯ್ಯ ನಾಳೆ ಕೂರ್ಗ್ ಹೋಗಿ ನಾಡ್ದು ಬರುತ್ತಂತಲ್ಲ.
ಹಾ, ಹೋಗಿ ನಾಳೆಗ್ ಬರುತ್ತಾ? ಬಂದಂಗೆ ನಮ್ಮಮ್ಮಯ್ಯ. ಹಾ, ಅಲ್ಲ, ಇವ್ರು ಹಿಂಗ್ ಬದುಕಿ ಇಕ್ಕಿರಿ, ಅಯ್ಯ ಮೇಲೆ ಬರುತ್ತೆ ವಾಪಸ್ಸು. ಹಾ, ಬರಲ್ಲ, ಏನೂ ಇಲ್ಲ. ನಾನು ಹೋಗಿ ಒಂದೆರಡು ದಿವಸ ಆರಾಮಾಗಿ ಇದ್ದು ಬರ್ತೀನಿ. ನನಗೂ ಸಾಕಾಗೋಗೈತಿ ಈ 3-4 ದಿವಸದಿಂದ ನನ್ನ ಕಲ್ಲ ಅದು ಅದನ್ನು. ಹಾ.
ನಾನು ಹೋಗ್ಬೇಕು, ನಮ್ಮ ಅಣ್ಣ ನೋಡ್ಬೇಕು ಅನ್ನಿಸ್ತೈತೆ. ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಒಂದೆರಡು ದಿವಸ ಇದ್ದು.
ಅಯ್ಯೋ, 2 ದಿವಸ ಇದ್ರೆ ಇಲ್ಲಿ ಯಾರೇ ಕಲ್ಲು ಹಾಕದು? ಇನ್ನ ಅರ್ಧ ಐತಿ ಅಂತ ಹೇಳ್ತಾ ಇದ್ಯಾ?
ಯಾರನ್ನ ಕೂಲರ್ಗೆ ಹೇಳಿ ಆದಾಕ್ಸು, ಆದಾಕ್ಸಿ ಬಿತ್ಸು. ನಮ್ಮ ಅಮ್ಮಯ್ಯ ಇಷ್ಟ ದಿನ ಐತೆ, ತಿರ್ಗಾ ಒಂದನೇ ಕಳ್ಸಿರಿ. ನಮ್ಮ ಅಣ್ಣ ಇನ್ನು ನಮ್ಮ ಅತ್ತಿಗೆ ಏನ್ ತಿಳ್ಕೊಂಬಲ್ಲ ನನ್ನ ಬಗ್ಗೆನ. ಅದಕ್ಕೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ. ಹಾ.
ಹೌದಾ? ಸರಿ ಆಯ್ತು, ಹೋಗ್ ಬಾ, ಇನ್ನೇನ್ ಮಾಡಕ್ಕಾಗುತ್ತೆ.
ಸರಿ ಬಾರಮ್ಮ, ಕಾಪಿನೋ ಯಾತನ ಕಾಸು ಕೊಡ್ತೀನಿ, ಕುಡ್ದು ಒಂದ್ ಸಣ್ಣ ಹೊತ್ತು ಮನಿಕೆ ಮೆಂತಿ. ಸರಿ ಅಮ್ಮ, ನಾನು ಅಲ್ಲೇ ಹೊರ ಕುಕ್ಕೊಂಡಿರ್ತೀನಿ ಗಾಳಿಗೆ, ಕಾಸ್ಕೆಂಬ. ಹಾ, ಹ್ಞೂ ಸರಿ ಹೋಗು, ಅಲ್ಲೇ ಕುಕ್ಕೊಂಡಿರು, ತಾಂಬತ್ತೀನಿ ಅಲ್ಲಿಗೇನೆ. ಇಬ್ರು ಅಲ್ಲೇ ಕುಕ್ಕೊಂಡು ಕುಡಿಯೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.